Audio Jungle.
ನಗರದ ಕೃಷಿಕ್ ಸರ್ವೋದಯ ಫೌಂಡೇಶನ್ ಸಭಾಂಗಣದಲ್ಲಿ ಜಯಪ್ರಕಾಶ್ ನಾರಾಯಣ್ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ ವತಿಯಿಂದ ನಡೆಯುತ್ತಿರುವ ತರಬೇತಿ ಸಂಸ್ಥೆಯಲ್ಲಿ ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಬೇಲೂರು ತಾಲೂಕು ಘಟಕದ ಸಭಾಪತಿಗಳಾದ ರವಿಕುಮಾರ್ ಬಲ್ಲೇನಹಳ್ಳಿ ಅವರ ಹುಟ್ಟುಹಬ್ಬವನ್ನು ಇಪ್ಪತ್ತೆಂಟನೇ ಬಾರಿ ರಕ್ತದಾನ ಮಾಡುವ ಮೂಲಕ ವಿಭಿನ್ನವಾಗಿ ಆಚರಿಸಿಕೊಂಡರು.
ಇಪ್ಪತ್ತೆಂಟನೇ ಬಾರಿ ರಕ್ತದಾನ ಮಾಡುವ ಮೂಲಕ ಗಮನ ಸೆಳೆದರು. ಈ ಬಾರಿ ಅವರೊಂದಿಗೆ ಐವತ್ತು ಜನ ತರಬೇತಿ ಪಡೆದಿರುವ ಶಿಬಿರಾರ್ಥಿಗಳು ಹಾಗೂ ಸ್ನೇಹಿತರು ಸಹ ರಕ್ತದಾನ ಮಾಡಿರುವುದು ವಿಶೇಷವಾಗಿತ್ತು. ರಕ್ತದಾನ ಮಾಡಿದ ನಂತರ ರವಿಕುಮಾರ್ ಬಲ್ಲೇನಹಳ್ಳಿ ಅವರು ಉದ್ದೇಶಿಸಿ ಮಾತನಾಡುತ್ತಾ, ಹುಟ್ಟಿದ ದಿನದಲ್ಲಿ ಪ್ರತಿ ವರ್ಷವೂ ಗಿಡ ನೆಡುವುದರ ಮೂಲಕ ಮತ್ತು ರಕ್ತದಾನ ಮಾಡುವುದರ ಮೂಲಕ ಆಚರಿಸಿಕೊಳ್ಳುತ್ತಾ ಬಂದಿದ್ದೇನೆ. ಒಮ್ಮೆ ರಕ್ತದಾನ ಮಾಡುವುದರಿಂದ ಮೂರು ಜನ ಜೀವ ಉಳಿಯುವುದಾದರೆ ಅದಕ್ಕಿಂತ ಪುಣ್ಯದ ಕೆಲಸ ಬೇರೇನಿದೆ? ಆದ್ದರಿಂದ ಆತ್ಮತೃಪ್ತಿಗಾಗಿ ಪ್ರತಿ ವರ್ಷ ರಕ್ತದಾನ ಮಾಡುತ್ತಾ ಜನ್ಮದಿನವನ್ನು ಆಚರಿಸಿಕೊಂಡು ಬರಲಾಗಿದೆ. ಈ ಒಂದಿಗೆ ಸ್ನೇಹಿತರು ರಕ್ತದಾನ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಬ್ಯೂಟಿಷಿಯನ್, ಬಾರ್ಬರ್ ಮತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಉಚಿತ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ, ಮಧುಮೇಹ ಪರೀಕ್ಷೆ, ಅಧಿಕ ರಕ್ತದ ಒತ್ತಡ ಪರೀಕ್ಷೆ ಮಾಡಿಸಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಾಸನ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಐಜಿ ರಮೇಶ್, ಎಚ್ಆರ್ ಚಂದ್ರೇಗೌಡ ಮಾತನಾಡಿದರು. ಇದೇ ವೇಳೆ ಲಯನ್ಸ್ ಕ್ಲಬ್ನ ಹೆಮ್ಮಿಗೆ ಅಶೋಕ್ ಕುಮಾರ್, ಖಜಾಂಚಿ ಸಿಬಿ ನಾಗರಾಜ್, ನಿಕಟಪೂರ್ವ ಅಧ್ಯಕ್ಷ ಎಚ್ ಕೆ ನಾಗೇಶ್, ಪಾಲಾಕ್ಷ ಜಯಪ್ರಕಾಶ್ ನಾರಾಯಣ್, ಗ್ರಾಮಾಭಿವೃದ್ಧಿ ಸಂಸ್ಥೆಯ ದೇವರಾಜ್, ಚಂದನ್ ಇತರರು ಹಾಜರಿದ್ದರು. Srinivas, T V forty six Malenadu News, Hassan.
ಯಾವ ವಸ್ತುಗಳನ್ನು ಬೇಕಾದ್ರೆ ಉತ್ಪಾದನೆ ಮಾಡ್ಬೋದು, ರಕ್ತ ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಈ ರಕ್ತ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥದ್ದು. ಯಾವುದೇ ಮೇಲು ಕೀಳು, ಜಾತಿ ಭೇದ, ಹೆಂಗಸು ಗಂಡಸು, ಲಿಂಗ ತಾರತಮ್ಯ ಯಾರು ಇಲ್ದರೆ ಆರೋಗ್ಯವಂತರ ರಕ್ತವನ್ನ ಅರವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು, ಹದಿನೆಂಟು ವರ್ಷದ ಮೇಲ್ಗಡೆ ಇರ್ತಕ್ಕಂಥವ್ರು ಕನಿಷ್ಠ ನಾಲ್ಕು ತಿಂಗಳಿಗೆ ಒಂದ್ಸರಿ ರಕ್ತದಾನವನ್ನು ಮಾಡ್ಬೋದು. ಪ್ರತಿ ವರ್ಷದಲ್ಲೂ ಕೂಡ ರವಿಕುಮಾರ್ ಅವರು ನಮ್ಮ ಕಾರ್ಯದರ್ಶಿಯವರು ಲಯನ್ಸ್ ಕ್ಲಬ್ನ ಪ್ರತಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಮ್ಮೆ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಿಮ್ ಜೊತೆ ಆಚರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತಂದಿರ್ತಕ್ಕಂಥ ವಿಚಾರ. ಒಂದು, ರಕ್ತ ಎಲ್ಲರನ್ನೂ ಸಮವಾಗಿ ಕಾಣ್ತಕ್ಕಂಥದ್ದು, ಭೂಮಿ ಎಲ್ಲರನ್ನೂ ಸಮವಾಗಿ ಕಾಣ್ತಕ್ಕಂಥದ್ದು. ಅದರಿಂದ ನೀವೆಲ್ಲರೂ ಕೂಡ ಅರವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ನೀವು ಕೂಡ ರಕ್ತದಾನವನ್ನು ಮಾಡಿ. ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಕೂಡ ಪ್ರತಿ ವರ್ಷ ರಕ್ತದಾನ ಶಿಬಿರಗಳನ್ನ, ಆರೋಗ್ಯ ತಪಾಸಣಾ ಶಿಬಿರಗಳನ್ನ, ಪರಿಸರ ಸಂರಕ್ಷಣಾ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಆಚರಿಸ್ತೀವಿ. ಹಾಗೆ ನೀವು ಕೂಡ ನಿಮ್ಮ ನಿಮ್ಮ ಈಗೇನು ನಯನ ಕ್ಷತ್ರಿಯ ಅಥವಾ ಸವಿತಾ ಸಮಾಜದವರು ನೀವು ಕೂಡ ರಕ್ತದಾನ ಶಿಬಿರವನ್ನ ಏರ್ಪಡಿಸಿ ರಕ್ತದಾನವನ್ನು ಮಾಡಿ. ಮತ್ತೆ ಏನು ಮಾಲೆಕಾರರಿದ್ದೀರಿ ಅಥವಾ ಹೂಗಾರರಿದ್ದೀರಿ, ನೀವು ಕೂಡ ಆ ಕೆಲಸವನ್ನು ಮಾಡಿ. ಏನು ಬ್ಯೂಟಿಷಿಯನ್ಗಳು ಇದ್ದೀರೋ ನೀವೆಲ್ಲರೂ ಕೂಡ ಸೇರ್ಕೊಂಡಾಗ ಆರೋಗ್ಯವಂತರು ರಕ್ತದಾನವನ್ನು ಮಾಡಿ. ಆರೋಗ್ಯವಂತರು ರಕ್ತದಾನ ಮಾಡೋದ್ರಿಂದ ನಾವೆಲ್ಲರೂ ಕೂಡ ಸುಸ್ಥಿರವಾದಂಥ ಆರೋಗ್ಯಕರ ಸಮಾಜವನ್ನ ಸ್ಥಾಪನೆ ಮಾಡೋಕ್ಕೆ ನಮ್ಮ ಸಹಾಯ ಹಸ್ತ ಇದಾಗಿರುತ್ತೆ. ರವಿ ಕುಮಾರ್ ಅವರಿಗೆ ನಿಮ್ಮೆಲ್ಲರಿಗೂ ಕೊಟ್ಟು ನಮ್ಮ ಲಯನ್ಸ್ ಕ್ಲಬ್ ಎಲ್ಲರಿಗೂ ಕೂಡ ರಕ್ತದಾನ ಶಿಬಿರದಿಂದ ಒಳ್ಳೇದಾಗಲಿ ಅಂತ.